ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಕೂಡ್ಲಿಗಿಯಲ್ಲಿ ಬಾಣಂತಿಯರ ಕುಟುಂಬಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಪಟ್ಟಣದ ಆಜಾದ್ ನಗರದ ಬಾಣಂತಿ ಸುಮಯ್ಯಾರ ಬಾನು ಅವರ ಗಂಡ ಅಬ್ದುಲ್ ರೆಹಮಾನ್ ಹಾಗೂ ಚಂದ್ರಶೇಖಾಪುರ್ ಗ್ರಾಮದ ಮಹಾಲಕ್ಷ್ಮಿ ಅವರ ಗಂಡ ಮಾರೇಶ್ ಅವರು ಇತ್ತೀಚೆಗೆ ಆರೋಗ್ಯದಲ್ಲಿ ಏರುಪೇರಾಗಿ ಬಳ್ಳಾರಿ ಮಿಮ್ಸ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದರು. ಇದರ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಿರುವ ಕರ್ನಾಟಕ ಘನ ಸರ್ಕಾರ ಆರೋಗ್ಯ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಇಂದು ದುಃಖದಲ್ಲಿರುವ ಬಾಣಂತಿಯರ ಕುಟುಂಬಗಳಿಗೆ ಭೇಟಿ ನೀಡಿ ಸರ್ಕಾರದ ಪರವಾಗಿ ಸಾಂತ್ವನ ಹೇಳಿ ಧೈರ್ಯ ತುಂಬುವ ಕೆಲಸ ಮಾಡಿದರು. ಹಾಗೆಯೇ ಸರ್ಕಾರದಿಂದ ಬರುವ ಪರಿಹಾರದ ಜೊತೆಗೆ ಹೆಚ್ಚಿನದಾಗಿ ಒದಗಿಸಿಕೊಡಲು ಬರುವ ಅಧಿವೇಶನದಲ್ಲಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳುವುದಾಗಿ ಸಚಿವರು ಈ ವೇಳೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್, ಕೂಡ್ಲಿಗಿ ತಾಲೂಕಿನ ತಹಶೀಲ್ದಾರಾದ ಎಂ ರೇಣುಕಾ, ಸಾರ್ವಜನಿಕ ತಾಲೂಕಾ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಎಸ್ ಪ್ರದೀಪ್, ಸಿಬ್ಬಂದಿ ವರ್ಗ, ಸಿಪಿಐ ಸುರೇಶ್ ತಳವಾರ್ ಮತ್ತು ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯಿತಿ ಆಡಳಿತ ವರ್ಗ ಮತ್ತು ಸಿಬ್ಬಂದಿಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕಾವಲಿ ಶಿವಪ್ಪ ನಾಯಕ್, ಉಪಾಧ್ಯಕ್ಷರಾದ ಶ್ರೀ ಲೀಲಾವತಿ ಪ್ರಭಾಕರ್, ಸರ್ವ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ತಮ್ಮಣ್ಣ, ಎನ್ಟಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಸೈಯದ್ ಶುಕೂರ್ ಅವರು, ಮುಖಂಡರಾದ ಲಾಯರ್ ಬಶೀರ್, ಜಿಲಾನ್ ಮಾದಿಹಳ್ಳಿ ನಜೀರ್, ಇನಾಯತ್ ಇಲಾಯಸ್, ಅಬ್ದುಲ್ ಶಫಿವುಲ್ಲಾ, ಅಣ್ಣಾನ್ ಶಫಿ ರಫೀಕ್, ದಾದು ಇಬಾದುಲ್ಲಾ, ಲಂಕೇಶ್ ಎರಿಸ್ವಾಮಿ, ದುರ್ಗದಾಸ್ ಕಡ್ಡಿ, ಮಂಜಣ್ಣ, ಆಶಾ ಕಾರ್ಯಕರ್ತರಾದ ಸಾವಿತ್ರಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಭಾಳ ಸಹಾಯ ಮಾಡಿದ್ರು ಸರ್ ಅವರು.
ಅಂದ್ರೆ ನಮ್ಗೆ ಹೇಳ್ತಾ ಇದ್ರು ರೆಗ್ಯುಲರ್ ಚೆಕಪ್ ಮಾಡ್ತಾ ಇದ್ರು, ಇಂಪ್ರೂವ್ ಆಗ್ತಾ ಇದೆ, ವೆಂಟಿಲೇಟರ್ ಹೊರಗೆ ಬಂದ್ರು ಅಂತೆಲ್ಲ ಹೇಳಿದ್ರು.
ಆಗ್ತಾ ಇದೆ. ಹಾಂ ಸರ್, ಬಂದಿದ್ರು. ಇದು ಏಕಾಏಕಿ.
ನಡೆದಾಡಿದ್ರು.
ನಡ್ರಿ, ಯಾಕೆ ಒಳಗಡೆ?
ಕಿಡ್ನಿದು ಪ್ರಾಬ್ಲಮ್ ಆಗಿದೆ ಸರ್, ಡೈಲಿ ಡಯಾಲಿಸಿಸ್.
Daily dialysis.
ಹೌದು ಹೌದು ಸರ್, ಹೌದು ಸರ್. ಹಿಂಗಾಗಿ ಪಿಕಪ್ ಆಗಲಿಲ್ಲ ಸರ್.
ನಾವು ಬಡವರು ಸರ್, ನಮ್ಮ ಅಜ್ಜಿ ಮನೇಲಿ ಇದ್ದೀವಿ ನಾವು.
ಹೌದೌದು
ನಮಗೇನು ಆಧಾರ ಇಲ್ಲ.
ಹೌದೌದು.
ಇವಾಗ ತಾಯಿ ಇಲ್ಲ, ಮಕ್ಳಿಗೆ ಹೆಂಗ್ ನಾವು ನೋಡ್ಕೋಬೇಕು?
ತಾಯಿ ಮಕ್ಕಳು
ನಾವು 500 ರೂಪಾಯಿ ದುಡಿತೀವಿ ಸರ್, ಕಾರ್ ಡ್ರೈವಿಂಗ್ ಹೋಗ್ತೀವಿ ನಾವು.
ಅಲ್ಲ, ಮಗು ಏನ್ ಮಾಡೈತ್ ಮರ, ಅದು ಮಗು ತಾಯಿ ಮಕಾನೇ ನೋಡಿಲ್ಲಲ್ಲ.
ಕಾರ್ ಡ್ರೈವಿಂಗ್ ಹೋಗ್ತೀರಾ?
ಕಾರ್ ಡ್ರೈವಿಂಗ್ ಹೋಗಿ ಬಂದ್ರೆ ಒಂದ್ ದಿನಕ್ಕೆ ಸಾಯಂಕಾಲ ಬಂದ್ರೆ 500 ರೂಪಾಯಿ ಕೊಡ್ತಾರೆ. ಒಂದಿನ ಇರುತ್ತೆ, ಒಂದಿನ ಇರಲ್ಲ. ಅಂಥದ್ರಾಗ ಇಂಥ ಇದು.
ಕಷ್ಟದ ಜೀವನ. ನಾನು ಸುಮ್ಮನೆ ಹೇಳಕ್ ಆಗೋದಿಲ್ಲ, ತಿಳ್ಕೊಂಡು. ಯಾಕೆಂತ ಹೇಳಿದ್ರೆ ಲೋಪ ಎಲ್ಲಾಗಿದೆ, ದೋಷ ಎಲ್ಲಾಗಿದೆ, ತಪ್ಪೆಲ್ಲಾಗಿದೆ, ಏನ್ ಸರಿಪಡಿಸ್ಬೇಕು ಅದೆಲ್ಲ ನಾವು ನೋಡು. ಯಾವುದನ್ನು ಕೂಡ ಮುಚ್ಚು ಮರೆ ಮಾಡುವಂತ ಪ್ರಶ್ನೆನೇ ಬರೋದಿಲ್ಲ. ಎಲ್ಲವೂ ಕೂಡ ಮುಕ್ತವಾಗಿ ನಾವು ಜನರ ಮುಂದೆ ಇಡ್ತೀವಿ ಈ ಅಧಿವೇಶನ. ಅದಕ್ಕೋಸ್ಕರ ಈಗ ನಾನು ಹೇಳಿದೆ, ಇನ್ನು ಈ ರಾಜ್ಯದಲ್ಲಿ 327 ಜನ ಈ ವರ್ಷ ಮೃತಪಟ್ಟಿದ್ದಾರೆ. ಅದನ್ನು ಕೂಡ ಪ್ರತಿಯೊಂದು ವಿಚಾರಣೆ ಮಾಡಿ ಅಂತ ಹೇಳಿದೆ. ಯಾಕಾಯ್ತು, ಹೇಗಾಯ್ತು, ಅದಕ್ಕೆ ಕಾರಣ ಏನು, ನಿಜವಾದಂಥ ಕಾರಣ ಇದೆಯಾ, ವೈದ್ಯಕೀಯ ಕಾರಣಗಳಿದೆಯಾ, ಬೇರೆ ಏನಾದರೂ ಲೋಪ, ಅದನ್ನು ಕೂಡ ಆಡಿಟ್ ಮಾಡಿ ಅಂತ ನಾನೀಗ ಅಧಿಕೃತವಾಗಿ ಹೇಳಿದ್ದೀನಿ. ಸೊ ನಮಗೆ ವಿಷಯ ತಿಳ್ಕೊಂಡು ಸರಿಪಡಿಸುವಂಥ ಕ್ರಮಗಳು ಅದು ಮುಖ್ಯ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡ್ತಾ ಇದ್ದೀವಿ. ಓಕೆ, ನಾನು ಚೆಕಪ್ ಮಾಡಿಸ್ತಾ ಇದ್ದೀನಿ. ಬೇರೆ ಕಡೆ ಏನಾದ್ರು ಇದೇ ಥರ ಆಗಿದೆಯಾ ಇರುವಂಥ ಅದನ್ನು ನೋಡ್ತಾ ಇದ್ದೀವಿ. ಎಲ್ಲ ಕಡೆ ಇದನ್ನು ವಿಚಾರಣೆ ಮಾಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಆ ರೀತಿಯಾಗಿ ನಾವು ಕೇವಲ ಪ್ರಚಾರಕ್ಕೋಸ್ಕರ ಯಾವುದನ್ನು ಕೂಡ ಮಾಡಬಾರ್ದು. ಕೆಲಸಕ್ಕೋಸ್ಕರ ನಮ್ಮ ಡ್ಯೂಟಿ, ನಮ್ಮ ಕರ್ತವ್ಯ, ಅದನ್ನು ನಿಭಾಯಿಸಬೇಕು.
ಸರ್, ಈಗ
ಕೂಡ ಚರ್ಚೆ ಆಗ್ತದೆ ಅಲ್ಲೂ.